Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಟೇಸ್ಟಿ ಆ್ಯಂಡ್ ಈಸಿ ಆದಂಥ ಅರೇಬಿಕ್ ಸಮೋಸ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಮೊದಲಿಗೆ ನಾವು ಇದರ ಡೋ ರೆಡಿ ಮಾಡಿಕೊಳ್ಳುವ. ಇದಕ್ಕೆ ನಾನು 1.5 ಕಪ್ಪಷ್ಟು ಮೈದಾವನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳುವ. ಉಪ್ಪು ಹಾಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕೊಳ್ಳುವ. ಎಣ್ಣೆಯಲ್ಲಿ ಯಾವುದೇ ಸ್ಮೆಲ್ ಇರಬಾರ್ದು. ನಾವು ಕುಕ್ಕಿಂಗಿಗೆ ಯೂಸ್ ಮಾಡುವ ಸನ್ಫ್ಲವರ್ ಆಯಿಲನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಇನ್ನು ಆಯಿಲ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ಒಂದು ಮೊಟ್ಟೆಯನ್ನು ಸಹ ಸೇರಿಸಿಕೊಳ್ಳುವ. ಮೊಟ್ಟೆ ಸೇರಿಸಿಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಗೆಯುವ. ಇಲ್ಲಿ ನಾನು ಮೊಟ್ಟೆಯನ್ನು ಚೆನ್ನಾಗಿ ಹಿಟ್ಟಿನೊಂದಿಗೆ ಮಿಕ್ಸ್ ಮಾಡ್ಕೊಂಡು ತೆಗೆದಿದ್ದೇನೆ. ಇನ್ನು ನಾವು ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿಗೆ ನಾವು ಡೋ ರೆಡಿ ಮಾಡ್ತೇವಲ್ಲ, ಆ ಥರ ನಾವು ಡೋ ರೆಡಿ ಮಾಡಿಕೊಳ್ಳುವ. ನೀರನ್ನು ಒಂದೇ ಸಲಕ್ಕೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ನೀಡ್ ಮಾಡ್ಕೊಂಡು ತೆಗೆಯುವ. ಇನ್ನು ನಾವು ನೀಡ್ ಮಾಡಿಕೊಂಡ ಡೋಗೆ ಸ್ವಲ್ಪ ಆಯಿಲನ್ನು ಚೆನ್ನಾಗಿ ಅಪ್ಲೈ ಮಾಡಿಕೊಳ್ಳುವ. ಇನ್ನು ಈ ಸಮೋಸ ಡೋ ಅನ್ನು 1 ಗಂಟೆಯವರೆಗೆ ರೆಸ್ಟಲ್ಲಿಡುವ. ನಮ್ಮ ಡೋ ರೆಸ್ಟಲ್ಲಿರುವ ಟೈಮಲ್ಲಿ ನಾವು ಸಮೋಸದ ಫಿಲ್ಲಿಂಗನ್ನು ರೆಡಿ ಮಾಡಿಕೊಳ್ಳುವ. ಇಲ್ಲಿ ನಾನು ಒಂದು ತವಾಗೆ 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೊಂಡಿದ್ದೇನೆ. ಇನ್ನು ಇದಕ್ಕೆ 250 ಗ್ರಾಮ್ ಅಷ್ಟು ಚಿಕನ್ ಮೀನ್ಸನ್ನು ಹಾಕೊಂಡಿದ್ದೇನೆ. ಇಲ್ಲಿ ನಾನು ಚಿಕನ್ನ ಬೋನ್ಲೆಸ್ ಪೀಸಸ್ ಅನ್ನು ಸಣ್ಣಗೆ ಕಟ್ ಮಾಡಿಕೊಂಡು, ಚಾಕುವಿನಲ್ಲಿ ಸಣ್ಣಗೆ ಕಟ್ ಮಾಡಿಕೊಂಡು ಚಿಕನ್ ಮೀನ್ಸ್ ಮಾಡಿಕೊಂಡಿದ್ದೇನೆ. ಇದನ್ನು ನೀವು ಫುಡ್ ಪ್ರೊಸೆಸರಲ್ಲಿ ಮಾಡಬಹುದು, ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಹಾಕಿದ್ರೆ ಅದು ಪೇಸ್ಟ್ ತರ ಆಗುತ್ತೆ. ಇನ್ನು ಚಿಕನ್ನ ಕಲರ್ ಚೇಂಜ್ ಆಗುವ ತನಕ ನಾವು ಇದನ್ನು ಕುಕ್ ಮಾಡಿಕೊಂಡು 1 ಚಮಚದಷ್ಟು ನಾನು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಂಡು ಇದನ್ನು ನಾನು ಪುನಃ 2 ನಿಮಿಷಗಳವರೆಗೆ ಕುಕ್ ಮಾಡ್ಕೊಳ್ತಿದ್ದೇನೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳುವ. ಇನ್ನು 1/4 ಚಮಚದಷ್ಟು ಅರಿಶಿನ ಹುಡಿಯನ್ನು ಹಾಕೊಂಡಿದ್ದೇನೆ. ಇನ್ನು 1 ಚಮಚದಷ್ಟು ಕೊತ್ತಂಬರಿಯನ್ನು ಕ್ರಷ್ ಮಾಡಿಕೊಂಡು ಹಾಕೊಂಡಿದ್ದೇನೆ. ಇನ್ನು 1 ಚಮಚದಷ್ಟು ಮೆಣಸಿನ ಹುಡಿ, 1/4 ಚಮಚದಷ್ಟು ಕರಿಮೆಣಸಿನ ಹುಡಿ, 1 ಚಮಚದಷ್ಟು ಜೀರಿಗೆ ಹುಡಿ, 1/4 ಚಮಚದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ ಇದನ್ನೆಲ್ಲ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಾವು ಇದನ್ನು 1ರಿಂದ 2 ನಿಮಿಷಗಳವರೆಗೆ ಪುನಃ ಕುಕ್ ಮಾಡಿಕೊಳ್ಳುವ. ಇನ್ನು ನಾವು ಇದಕ್ಕೆ ಒಂದು ನೀರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೊಳ್ಳುವ. ಇನ್ನು 2 ಟೇಬಲ್ ಸ್ಪೂನ್ನಷ್ಟು ಕ್ಯಾಪ್ಸಿಕಮನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೊಳ್ಳುವ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ.
ನೀರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕೊಂಡ್ಮೇಲೆ ನಾವು ಜಾಸ್ತಿ ಕುಕ್ ಮಾಡಿಕೊಳ್ಳೋದು ಬೇಡ. ಇನ್ನು ನಾವು ಇದಕ್ಕೆ 1 ಚಮಚದಷ್ಟು ಲೆಮನ್ ಜ್ಯೂಸನ್ನು ಹಿಂಡಿ ಹಾಕೊಳ್ಳುವ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಲ್ಲಾದರೆ ಸ್ಪ್ರಿಂಗ್ ಆನಿಯನ್ನ ಗ್ರೀನನ್ನು ಹಾಕೊಳ್ಳುವ. ಇಲ್ಲಿ ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇತ್ತು, ಅದಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಸಮೋಸ ಡೋ ಅನ್ನು ರೆಸ್ಟಲ್ಲಿಟ್ಟು 1 ಗಂಟೆಯಾಗಿದೆ. ಇದನ್ನು ಓಪನ್ ಮಾಡಿಕೊಂಡು ಪುನಃ ಇದನ್ನು ಸ್ವಲ್ಪ ನೀಡ್ ಮಾಡಿಕೊಳ್ಳುವ. ಇನ್ನು ನಾವು ಸಮೋಸ ಡೋ ಅನ್ನು ಕೌಂಟರಿಗೆ ತೆಗೆದುಕೊಳ್ಳುವ. ಇದನ್ನು ನಾವು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡುವ. ಇದರ ಉಂಡೆ ಮಾಡುವಾಗ ತುಂಬ ಸಣ್ಣ ಉಂಡೆ ಮಾಡೋದು ಬೇಡ, ಮೀಡಿಯಮ್ ಇರಲಿ. ನೋಡಿ, ನಾವು ಈ ಥರ ಉಂಡೆ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಳ್ಳುವ. ಇನ್ನು ಇದನ್ನು ಕೈಯಲ್ಲಿ ಸ್ವಲ್ಪ ತಟ್ಟಿ ಇದನ್ನು ನಾವು ರೋಲ್ ಮಾಡಿಕೊಳ್ಳುವ. ರೋಲ್ ಮಾಡಿಕೊಳ್ಳುವಾಗ ನಮ್ಮ ಶೀಟ್ ಕೌಂಟರ್ಗೆ ಅಂಟ್ತಿದ್ರೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಳ್ಳಿ. ರೋಲ್ ಮಾಡ್ಕೊಂಡಾದ್ಮೇಲೆ ನಾವು ಇದರ ಒಳಗೆ ಫಿಲ್ಲಿಂಗನ್ನು ಫಿಲ್ ಮಾಡಿಕೊಳ್ಳುವ. ನಾನು ಒಂದು ಸಮೋಸದ ಒಳಗೆ 2 ಚಮಚದಷ್ಟು ಚಿಕನ್ ಫಿಲ್ಲಿಂಗನ್ನು ಹಾಕೊಳ್ತಿದ್ದೇನೆ. ಇನ್ನು ನಾವು ಇದರ ಇನ್ನೊಂದು ಸೈಡನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ನಾವು ಇದರ ತುದಿಯನ್ನು ಈ ಥರ ಕೈಯಲ್ಲಿ ಪ್ರೆಸ್ ಮಾಡ್ಕೊಂಡು ತೆಗೆಯುವ. ಈ ಥರ ನಾವು ಎಲ್ಲ ಸೈಡನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಳ್ಳುವ. ಇಲ್ಲದಿದ್ದರೆ ಒಳಗಿನ ಫಿಲ್ಲಿಂಗ್ ಬಿಡುವ ಚಾನ್ಸಸ್ ಇರುತ್ತೆ, ಎಣ್ಣೆಯಲ್ಲಿ ಒಳಗಿನ ಫಿಲ್ಲಿಂಗ್ ಬಿಡುವ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ತೆಗೆಯುವ. ಇನ್ನು ನಾನು ಒಂದು ಪಿಜ್ಜಾ ಕಟ್ಟರ್ನ ಸಹಾಯದಿಂದ ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡು ತೆಗಿತಿದ್ದೇನೆ. ನಿಮ್ಮ ಹತ್ರ ಪಿಜ್ಜಾ ಕಟ್ಟರ್ ಇಲ್ಲದಿದ್ದರೆ ಯಾವುದಾದ್ರೂ ಒಂದು ಕಟ್ಟರಿಂದ, ಚಾಕುವಿನಿಂದ ನೀವು ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ತೆಗೀರಿ. ಇನ್ನು ನಾವು ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದು ನೆಕ್ಸ್ಟ್ ಸಮೋಸ ಮಾಡುವಾಗ ಯೂಸ್ ಮಾಡುವ. ಇನ್ನು ನಾವು ರೆಡಿ ಮಾಡಿಕೊಂಡ ಸಮೋಸವನ್ನು ನಾನು ಒಂದು ಬಟರ್ ಪೇಪರಲ್ಲಿ ಇಟ್ಕೊಳ್ತಿದ್ದೇನೆ. ಇನ್ನು ಸಮೋಸವನ್ನು ನಾವು ಕೌಂಟರಲ್ಲೇ ಬಿಟ್ಟರೆ ಅದು ಅಂಟ್ಕೊಳ್ತದೆ, ಆಗ ಸ್ವಲ್ಪ ಕಷ್ಟ ಆಗ್ತದೆ ತೆಗೆಯುವಾಗ, ಮತ್ತು ಸಮೋಸ ಕಟ್ಟಾಗುವ ಚಾನ್ಸಸ್ ಇರುತ್ತೆ. ಇನ್ನು ನಾನು ಇಲ್ಲಿ ಇನ್ನೊಂದು ಸಮೋಸ ಶೀಟನ್ನು ರೆಡಿ ಮಾಡಿಕೊಂಡು ಇದರ ಒಳಗೆ ಸಮೋಸ ಫಿಲ್ಲಿಂಗನ್ನು ಫಿಲ್ ಮಾಡ್ಕೊಳ್ತಿದ್ದೇನೆ. ಇಲ್ಲಿ ಸಹ ನಾನು 2-2 ಚಮಚದಷ್ಟು ಚಿಕನ್ ಫಿಲ್ಲಿಂಗನ್ನು ಸಮೋಸದೊಳಗೆ ಫಿಲ್ ಮಾಡ್ಕೊಳ್ತಿದ್ದೇನೆ. ಇನ್ನು ಮೊದಲು ಮಾಡಿದ ಹಾಗೆಯೇ ಸಮೋಸ ಶೀಟ್ನ ಇನ್ನೊಂದು ಸೈಡನ್ನು, ಅದರ ಸೈಡನ್ನು ನಾವು ಕೈಯಿಂದ ಈ ಥರ ಪ್ರೆಸ್ ಮಾಡ್ಕೋಬೇಕು. ಇನ್ನು ಈ ಸಮೋಸಗಳನ್ನು ಕಟ್ ಮಾಡ್ಕೊಂಡು ತೆಗೆಯುವ.
ಈಗ ರೆಡಿ ಮಾಡಿದ ಸಮೋಸವನ್ನು ಸಹ ನಾವು ಬಟರ್ ಪೇಪರಲ್ಲಿ ಇಟ್ಕೊಳ್ಳುವ. ಇನ್ನು ನಾನು ಇಲ್ಲಿ ಒಂದು ಫೋರ್ಕ್ ತೆಗೆದುಕೊಂಡಿದ್ದೇನೆ. ಈ ಫೋರ್ಕ್ನಿಂದ ನಾವು ಇದರ ಸೈಡಿಗೆ ಈ ಥರ ಸ್ವಲ್ಪ ಡಿಸೈನ್ ಮಾಡಿಕೊಳ್ಳುವ. ಈ ಥರ ಡಿಸೈನ್ ಮಾಡೋದ್ರಿಂದ ಸಮೋಸ ಇನ್ನೂ ಸುಂದರವಾಗಿ ಕಾಣುತ್ತೆ. ಇನ್ನು ಎಲ್ಲ ಸಮೋಸವನ್ನು ರೆಡಿ ಮಾಡಿಕೊಂಡಾದ್ಮೇಲೆ ಇಲ್ಲಿ ನಾನು ಎಣ್ಣೆಯನ್ನು ಬಿಸಿ ಮಾಡಿಕೊಂಡಿದ್ದೇನೆ. ಇನ್ನು ಒಂದೊಂದೇ ಸಮೋಸವನ್ನು ಕೇರ್ಫುಲ್ ಆಗಿ ಎಣ್ಣೆಯಲ್ಲಿ ಹಾಕೊಳ್ಳುವ. ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಬೇಕು. ಇನ್ನು ಒಂದು ಸೈಡ್ ಫ್ರೈ ಆದಮೇಲೆ ನಾವು ಇದರ ಸೈಡ್ ಚೇಂಜ್ ಮಾಡಿಕೊಳ್ಳುವ. ಇನ್ನು ನಮ್ಮ ಸಮೋಸ ಎರಡು ಸೈಡಲ್ಲಿ ಸಹ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದನ್ನು ನಾವು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ನೋಡಿ, ನಮ್ಮ ಸಮೋಸ ಚೆನ್ನಾಗಿ ಫ್ರೈ ಆಗಿದೆ. ಇದರ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ನಾವು ಉಳಿದ ಸಮೋಸಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ನಾನಿಲ್ಲಿ ಮೂರು ಮೂರು ಸಮೋಸಗಳನ್ನು ಹಾಕಿ ಫ್ರೈ ಮಾಡ್ಕೊಳ್ತಿದ್ದೇನೆ. ನಿಮ್ಮ ಪ್ಯಾನಲ್ಲಿ ಎಷ್ಟು ಸಮೋಸ ಹಿಡಿತದೆ ಅಷ್ಟನ್ನು ಹಾಕಿ ನೀವು ಫ್ರೈ ಮಾಡಿಕೊಳ್ಳಿ. ಇನ್ನು ಈ ಥರ ಇದರ ಮೇಲೆ ಎಣ್ಣೆ ಹಾಕೊಳ್ಳುವಾಗ ಸ್ವಲ್ಪ ಜಾಗ್ರತೆಯಿಂದ ಮಾಡಿ. ಇನ್ನು ಸಮೋಸದ ಒಂದು ಸೈಡ್ ಫ್ರೈ ಆಗಿದೆ. ನಾವು ಇದನ್ನು ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡ್ ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆಯುವ. ಈ ಸಮೋಸವನ್ನು ಪುದೀನದ ಚಟ್ನಿಯೊಂದಿಗೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅರೇಬಿಕ್ ಸಮೋಸ ಮಾಡೋದು ಎಷ್ಟು ಈಸಿ ಅಂತ. ಹಾಗೆಯೇ ನಾರ್ಮಲ್ ಸಮೋಸಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಟೇಸ್ಟಲ್ಲಿ ಸಹ ತುಂಬಾ ರುಚಿಯಾಗಿದೆ. ಖಂಡಿತವಾಗಿಯೂ ಈ ಸಮೋಸ ಎಲ್ಲರಿಗೂ ತುಂಬಾ ಇಷ್ಟ ಆಗಬಹುದು. ನಮ್ಮ ಮನೆಯವರಿಗಂತೂ ಈ ಸಮೋಸವನ್ನು ನೋಡಿ ವೆಯ್ಟ್ ಮಾಡಲಿಕ್ಕಾಗಲಿಲ್ಲ. ನಿಮ್ಮ ಮನೆಯವರಿಗೂ ಅಷ್ಟೇ ತುಂಬಾ ಇಷ್ಟ ಆಗಬಹುದು. ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ತುಂಬಾ thanks.